गणपतये नमः श्रीगुरुभ्यो नमः हरिः ॐ नमस्कार ॐ पुरोधसे नमः सकलजीवि देहे पुर नेलसिववनु भगवन्त तेजस्सु भगवन्तनद् ಜೀವಿಗಳ ದೇಹದಲ್ಲಿರುವ ಚೈತನ್ಯ ಭಗವಂತನದ್ದು ಇಂತಹ ಭಗವಂತನನ್ನ ಪುರೋಧಸೇ ನಮಃ ಎಂಬುದಾಗಿ ವಿದ್ವಾಂಸರು ವರ್ಣಿಸುತ್ತಾ ಇದ್ದಾರೆ ಹೀಗೆ ನಾಲ್ಕಾರು ತೊಗಲು ಮಾತುಗಳನ್ನು ಆಡಿದ್ದೇನೆ ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ ಈ ನುಡಿಗಳನ್ನೆಲ್ಲ ಆರಿಸಿದ ಭಗವಂತನಿಗೇ ಸರ್ವವೋ ಸಮರ್ಪಿತ ಸರ್ವಂ ಶ್ರೀಕೃಷ್ಣಾರ್ಪಣ ಮಸ್ತು